ಏ ಬಾ.
ಕೈಯಲ್ಲಿ ಬಿಲ್ಲಿನ ಕೋಲು, ಮೈಯೆಲ್ಲ ಧರ್ಮದ ಶಾಲು, ಧರ್ಮಾನೇ ದೇವರು ಎಂದರು ನನ್ನ ಶ್ರೀರಾಮಚಂದ್ರನು. ಯಾರನ್ನು ನೋವಿಸದವನು, ಸತ್ಯಕ್ಕೆ ತಲೆಬಾಗುವನು, ಮಾತಿಗೆ ತಪ್ಪದ ಮಗನೋ ನನ್ನ ಶ್ರೀರಾಮಚಂದ್ರನು.
ತಗ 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 ನನಗೆ ಒಟ್ಟ ಮ್ಯೂಸಿಕ್ ಬರ್ಸಂಗಿಲ್ಲ ಅವರು.
ಏಯ್, ನಿನ್ಗೇನಾಗೈತೆ?
ಬಿ ಬರೀ ಆಗಲ್ಲ ಏ ಏ ಅನ್ಕೋತ ಎ ಬಿ ಸಿ ಡಿ ಜಡತನ ಬರ್ತಾವ ನನಗೆ.
ಅಲ್ಲ, ಮದ್ವೆಗಿಂತ ಮುಂಚೆ ಎಂತ ಹುರುಪಿದ್ದಿ, ಈಗ ಯಾಕೆ ಹಿಂಗ್ ಜೋತಾಡಕತ್ತಿ?
ಏನು ಬಿಡ, ಮದುವೆಕ್ಕಿಂತ ಮುಂಚೆ ಹುರುಪ್ನಾಗಿದ್ದೆ ನಾನು.
ಹಾ
ನಮ್ಮ ದೋಸ್ತ್ ಹೇಳಿದ, ಮದುವೆ ಆದ್ಮೇಲೆ ಎಲ್ಲ ಕೆಲಸ ನೀನು ಮಾಡ್ಬೇಕಲೇ ಮಂಗೆ ಮಗನ, ಯಾಕೆ ಮದುವೆ ಯಾಕೆ ಹೋಗಿದ್ದೆ ಅಂದವ. ಬೆಳಿಗ್ಗೆ ಎದ್ದು ನೆಲನ ನಾವು ಒರೆಸ್ಬೇಕಂತ, ಕಸ ನಾವು ಹೊಡಿಬೇಕಂತ, ಪಾತ್ರೆ ನಾವು ತೆಕ್ಬೇಕಂತ, ಬಟ್ಟೆ ನಾವು ಒಗಿಬೇಕಂತ, ಅಡಿಗೆ ಬರಾಕತ್ರ ಅಡಿಗೆ ನಾವು ಮಾಡ್ಬೇಕಾ?
ಹೌದು, ಅದು ಬಂದ್ರೆ ನೀವ ಮಾಡುದು ಮತ್ತ.
ಮುಗಿತ ಹೊಯ್ಕೋತ ಹೋಗೋದಾತಲ್ಲ ನಮ್ಮ ಜೀವನ ಹಂಗಾರ.
ಯಾಕ
ನಾವು ಅಡಿಗೆ ಮನೆ ಕೆಲಸ ಮಾಡಕತ್ರ ಹೊರಗಿನ ಕೆಲಸ ಮಾಡ್ರಿ ಯಾರು?
ಹೊರಗಿನ್ ಮಾಡೋರು ಇರ್ತಾ ತಗೋ.
ಹಾ ಅನುಭವ ಆತಿಲ್ಲ ಈಗ. ಆವಾಗಿನ ನೀರು ತಾಟ್ ತಾಟ್ ನನ್ನ ಮೇಲೆ ಬಿದ್ದತ್ತು. ಹಾ ಹೆಂಗಾತ್ ಹೆಂಗಾತ್ ನಮ್ಮಿಬ್ಬರ ಮದುವೆ.
ಅಯ್ಯ, ಮದಿವೆ ಅಂತಾರ ಅದಕ್ಕ ಬಡ್ಯಾರು ಇಲ್ಲ, ಬಾರ್ಸಾರು ಇಲ್ಲ, ಊದಾರು ಇಲ್ಲ.
ಈ ಏನು ರಾಂಗ್ ಇನ್ಫಾರ್ಮೇಶನ್ ಆಗಿದೆ ನಿಂದು?
ಯಾಕ
ಗುಡ್ದ ನಮ್ಮ ಭರ್ಜರಿ ಮದುವೆ ನಡೆಯುತ್ತಿಲ್ಲ, ಇಲ್ಲಿ ಇಬ್ಬರು ಬಾರಿಸುವಂತ ಒಬ್ಬ ಹಾಡ್ಕೋತ ಎದಕ್ಕೆ ಕೂತಿರ ನೀನು?
ನಡೀತಲ್ಲ? ಎದಕ್ಕ ಕಕ್ಸ್?
ನಾ ನಮ್ಮ ಮದುವೆಗೆ ಚಸ್ಮಾ ಹಾಕೊಂಡ್ ಕೂತಿದ್ರು.
ಯಪ್ಪ, ನಮ್ಮ ಮದುವೆಗೆ ಅಲ್ಲದ ಸತ್ತಲ್ಲಿ ಬಾರ್ಸಾಕತ್ತಿದ್ರು ಅವ್ರು.
ಮತ್ತು ನಿಮಗ ಬಾರಿಸಿರಿ ಮೊಬೈಲ್ ಹಿಡ್ಕೊಂಡು ನಾನು ನೋಡಿನಿ ಅಂತಂದು ಇಸ್ಕೊಂಡಲ್ಲ ರೊಕ್ಕ.
ಯಾವ್ಯಾವ ಟೈಮ್ದಾಗ ಯಾರ್ಯಾರು ಹೆಂಗ್ ಹೆಂಗ ಬಾರ್ಸಿ ರೊಕ್ಕ ಹೋಯ್ತಾರ ಯಾರಿಗ್ ಗೊತ್ತ ನೀನು?
ನಮ್ಮ ಅಣ್ಣ ತಮ್ಮರ ಅಟ್ಟು ಸಲೀಸ್ ಯಾರೋ ಬಾರಿಸಿ ರೊಕ್ಕ ತೊಗೊಂಡು ಹೋಗಂಗಿಲ್ಲ.
ಆ ಇವ್ರ ಅಣ್ತಮ್ರ, ಇವ್ರ ಅಣ್ತಮ್ರ ಬಾರ್ಸೋರು.
ಅದು ಅರ್ಜೆಂಟ್ ತಾಯಿಗೆ ಹೇಳೋದು.
ಹಾ
ಹಾ ಅಂದಂಗವಿ ಎಲ್ಲಿ ನಿನ್ನ ಗಂಡನಾದ ನನಗೆ ಸ್ವಂತಕ್ಕೊಮ್ಮೆ ಹುರುಪೆಬ್ಸು
ಸ್ವಂತ ಹುರುಪ
ಏನಂದ ಲಿಕ್ಕಿ.
ಎಬಸ್ತೇನೆ ಎಬಸ್ತೇನೆ.
ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದು, ನಾಯಿಗಿಂತ ಕೀಳಾಗಿ ಹೋಯಿತು ನನ್ನ ಬಾಳು ಕೇಳವ್ವ, ಯವ್ವ ಶಾಲವ್ವ
ಎಲ್ಲದಿ ಯವ್ವ ಎಂತವ್ರ ಕೈಯ ಕೊಟ್ಟ ವಿಠಲ.
ಹಾ ಇನ್ನೊಂದು ಸ್ವಲ್ಪ ಜೋರು ಬಡ್ಕೊಂಬಿಡು, ನೀನು ಅಲ್ಲಿ ಹೋಗುವಂತೆ.
ಏಯ್
ಹಾ ನಿಮ್ಮ ಸಾಯ್ದಿದ್ರೆ ಯಾಕೆ ಬಳೆ ಮಾಡಕ್ ಬರ್ತೀರಿ? ಸತ್ ಹೋಗಿಬಿಡ್ಬೇಕು ಆ ಕಡೆ. ಹುರುಪ್ ಕೆಬ್ಸ ನಾ ಅಂತೀನಿ, ಏ ಬೇ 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 ಹಾಡು ಬಿಡ ಕಡೆ ಏನದು?
ಏಯ್ ಹಾಡ್ತೀನಿ ಸುಮ್ಮನೆ ಈಗ.
ಏ ಹಡಗ
ಹಾಡ್ತ ನೋಡಿ ಹೆಂಗ ಹಾಡ್ತೀನಿ.
ಸೋಬಾನವೆನ್ನೀರೇ ಸೋಬಾನವೆನ್ನೀರೇ ಸೋಬಾನವೆನ್ನಿ ಶಿವನಿಗೆ ಸೋಬಾನವೇ ಸೋ. ಅಡ್ಡಡ್ಡ ಮಳಿ ಬಂದು ದೊಡ್ಡ ದೊಡ್ಡ ತುಂಬಿ.
ಹ್ಞೂ ಮುಳುಗಡೆ ರೊಕ್ಕ ಲಘು ಬಂದು ಏನು ಇದು ಹುರುಪಿ ಬರೋ ಹಾಡ ಇದು.
ಹಾ.
ಅವಿ ಎಲ್ಲ ಸುಗೋನ್ ಮಕ್ಕಳು ಹಾಡು ಇವೆಲ್ಲ. ಅದು ಹೆಂಗಿರ್ಬೇಕು ಹಾಡಂದ್ರ ನಾ ಹಾಡ್ತಾನ. ಏ ಆ ಮರೆ ಹುಡುಗಿ ಹುಬ್ಳಿ ಧಾರವಾಡ ನೋಡಕ, ಬಾರೆ ಹುಡುಗಿ ಹುಬ್ಳಿ ಧಾರವಾಡ ನೋಡಕ, ಮುದಳ ಲಾಜ್ನ್ಯಾಗ ವಸ್ತಿ ಮಾಡಕ.
ಒಲ್ಲೆ ಮಾವ ಹುಬ್ಳಿ ಧಾರವಾಡ ನೋಡಕ,
ಒಟ್ಟ ಒಲ್ಲೆ ಅಂತೇಳಿ ಯಾಕ ಒಟ್ಟ ಒಲ್ಲೆ ಅಂತ
ಒಲ್ಲೆ ಮಾವ ಹುಬ್ಳಿ ಧಾರವಾಡ ನೋಡಕ, ಮುಧೋಳ ಲಾಡ್ಜ್ದಾಗ ವಸ್ತಿ ಮಾಡಕ. ಬಾಬಾರು ಬಾನೆಲ್ಲ ಜೊತೆಗಾರ, ಬಾಬಾರು ಬಾನೆಲ್ಲ ಸರದಾರ, ನಾನಿನ್ನ ಮೆಚ್ಚಿಕೊಂಡೆ, ನೀ ನನ್ನ ತಪ್ಪಿಕೊಂಡೆ, ನಾನಿನ್ನ ಮೆಚ್ಚಿಕೊಂಡೆ, ನೀ ನನ್ನ ತಪ್ಪಿಕೊಂಡೆ.
ವಾಚಾಡು ಕೂಡಿ ಆಡೋಣ ಬಾ, ಬಾರೆ ಬಾ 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 ಬಾರೆ ಬಾ ಬಾರೆ ಬಾ ಬಾರೆ ಬಾ. ಕಪ್ಪು ಚಿಪ್ಪು ಗೂಡಿನಲ್ಲಿ ಮಳೆ ಹಣೆ ಬಿದ್ದ ಮುತ್ತಾಯಿತು ಮುತ್ತಾಯಿತು. ಕಪ್ಪು ಚಿಪ್ಪು ಗೂಡಿನಲ್ಲಿ ಮಳೆ ಹಣೆ ಬಿದ್ದಾಗ ಮುತ್ತಾಯಿತು ಮುತ್ತಾಯಿತು. ನಾಚಿಕೆ ಅಂದರ ಹಿಂಗ್ಯಾಕೀಗ ಪ್ರೀತಿ ಆಟ ತಿಳಿದಂಗ, ನಾಚಿಕೆ ಅಂದರ ಹಿಂಗ್ಯಾಕೀಗ ಪ್ರೀತಿ ಆಟ ತಿಳಿದಂಗ, ಬಣ್ಣ ಹಚ್ಚಬ್ಯಾಡ ನೀ ಪೋರಿಯೇ.
ಲಾಡ್ಸ್ ಬೇಡ.
ಮುದೋಳ್ ಬ್ಯಾಡವಿ, ಇಲ್ಲೇ ಮಂಟೂರು ಗ್ರ್ಯಾಂಡ್ ಹೋಟೆಲ್ನ್ಯಾಗ ವಸ್ತಿ ಮಾಡಕ್ಕ.
ಎಲ್ಲಿ ಹೋಗಮ್ಮ?
ನಮ್ ದೋಸ್ತಂದ ಅದು. ಈಕ ಇಲ್ಲೇ ಸಮೀಪ ಆಗದಂದು ಬುಕ್ ಮಾಡಕ ಹೋದ್ಲ ಏನು? ಅಬಾ ಬಾ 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 ಏ ವಿ ಬಾರ ಬಾ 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 ಬಾ. ಈ ಹೊಯ್ಕೊಳಕತ್ತಿಲ್ಲ ಮತ್ತೆ ಕಾಣಲಿಲ್ಲ ಕಣ್ಣಿಗೆ.
ನಿನಗ ಬಾಳೋತನ ಆಗಿತ್ತು, ಒಂದ್ ಸುದ್ದಿ ಹೇಳ್ಬೇಕಾಗಿತ್ತು ನಾನು.
ನನ್ನ ನನ್ನ ಮುಂದೆ ಭಾಳ ಮುಚ್ಚಿಟ್ಟಿರ್ತೀನಿ, ಯಾವಾಗ್ರ ಕ್ಲೈಮ್ಯಾಕ್ಸಿಗೆ ಬಂದಾಗ ಹೇಳ್ತಿ ಬಿಡು.
ಇಲ್ಲ, ಅದು ಬಾಳೋತನ ಆಗೈತಿ.
ಇಲ್ಲಂದೆ ಏನಾಗೈತಿ?
ಕೊಳ್ಳು ಗುಳು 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 ಮಾಡಕತ್ ಬಿಡತ್ತೆ.
ಹ್ಞೂ ಹುಳ ಭಾಳ ಅದಾವ.
ಹ್ಮ್, ನಿನ್ ತಾಳಿ ತಗೊಂಡ್ ಬಿಡಪ್ಪ.
ಅಲ ಅಲ ಶಿವಾಯ ನಮ ಅಂತ ಕಟ್ಟಿನೂ ಎರಡು ತಾಸಾಗಿಲ್ಲ, ಈಗ ತಾಳಿ ತಗೊಳ್ದ?
ಏ ನಮ್ಮ ಮನ್ಯಾಗ ಹೇಳ್ಯಾರ ತಾಳಿ ಬಾಳತನ ಇಟ್ಕೋಬಾರ್ದವ, ಅಲರ್ಜಿ ಆಗುತ್ತಾ, ಕೊಟ್ಬಿಡ್ಬೇಕ ಅವ್ರಿಗೆ ವಾಪಸ್ ಅಂತ ಹೇಳ್ಯಾರ.
ಯಾ
ತಗೋಪಿ ನಿನ್ ತಾಳಿ.
ಅದಕ್ಕೆ ನಿಮ್ಮ ಮನೆಗೆಲ್ಲ ಪಟ್ ಪಟ್ ಪುಡ್ದ ಮೇಲೆ ಹೋಗ್ಬಿಟ್ರ ಅವ್ರು.
ಏ ಯಾಕೋ
ನಿನ್ನ ಮೇಲೆ ಸಿಟ್ಟಿಲ್ಲ ನಂಗೆ, ನಿಮ್ಮ ಮನೆಯವ್ರು ಸಿಗ್ಬೇಕು ನನಗೆ. ಉಪ್ಪಿಟ್ಟು ತಿರ್ಸಿ ತಿರ್ಸಿ ಹೊಡಿತ್ ನೋಡು ಅವ್ರು.
ನನಗ್ ಗೊತ್ತಿಲ್ಲಪ್ಪ, ನಿನ್ ತಾಳಿ ತಗೋ.
ಏ ಮುಚ್ಚಬಾಯ್, ಇನ್ನೊಂದ್ಸಲ ತಾಳಿ ಬಗ್ಗೆ ಏನ್ರ ಮಾತಾಡಿದ್ರೆ ಒಂದ ಎಡಗಲ್ಲಿ ಹೊಡೆದ್ಬಿಡ್ತು ಹುಷಾರ್ ರಾಕ್ಷಸಿ.
ಮದುವೆಯಾಗಿ ಇನ್ನೂ ಒಂದು ತಾಸಾಗಿಲ್ಲ, ಈಗ ಹೊಡ್ಯಾಕತ್ಯಾ ನೀನು?
ಹೌದು, ಮತ್ತ ಪ್ಯಾಂಟ್ ಹೊಲಸು ಮಾಡ್ರಿ ನಾನು ನೋಡ್ರಿ.
ಇನ್ನು ಮನಿ ಕರ್ಕೊಂಡೋಗಿ ಯಾವ್ಯಾವ ಮೂಲೆಯಾಗ ಯಾಕೆ ಹೆಂಗ್ ಹೆಂಗ್ ಓದಿತಿ ಯಾರಿಗ್ ಗೊತ್ತು?
ಏ ಸೇಡ್ ತಿರ್ಸ್ಕೊಳ್ಳೋದು ಬಿಡುದು, ನೀವೇ ಒಗದು ಕೊಡ್ಬೇಕು ಇದನ್ನ ಎಲ್ಲಾರು ಕೂಡಿ.
ಯಾರು ಒಗದ್ ಕೊಡ್ಬೇಕು?
ನೀವು ಯಾರಿಗೋ ಯಾರಿಗೆ
ಯಾರಿಗೆ ಹೊಡಿತೋ? ಯಾರಿಗೆ ಯಾರಿಗೆ ಹೊಡಿತಿ?
ಮೇಡಮ್, ಇದು ರೋಡ್ನ್ಯಾಗಿದ್ದಾಗ ನಾವು ಜಬರ್ದಸ್ತ್ ಮಾಡ್ತಿರ್ತೀವಿ, ಸುಮ್ಮರ್ಬೇಕು. ಮನೆಗೆ ಹೋದಾಗ ನೀವು ಕಾಲ್ಮರಿ ಹೊಡಿತೀರ, ನಾನು ಒಲ್ಲೆ ಅಂತೀವಿ. ಮರ್ಯಾದೆ ಮರ್ಯಾದೆ ಇರ್ಬೇಕು.
ಖಾಲಿ ಬೀಳ್ಬೇಕು ಮನಿಗ್ ಹೋಗಣ.
ಆ ಮನ್ಯಾಗ ಮನ್ಯಾಗ ವಿಷಯ ಅದು.
ನಮ್ಮ ಮಾವ ಬಂದ್ ಬೈತಾನು.
ಅವ ಯಾಕೆ ಅನ್ಸ್ತಿ ನೀನು? ಅವೇನು ಹುಚ್ಚ ಮಕ್ಕೊಂಡಿರ್ತಾನೆ ಎದ್ದು ಬರ್ತಾನ ತಗೋ ಹೋಗು.
ಏ ಬಂದ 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 ಕೋಲೆ ಬಸವ ಬಂದ,
ನಿನ್ ಡೈಲಾಗ್ ಐತೇನು? ಎಲ್ಲಿ ಬಂದ ಸರ್?
ಓಡಿ ಬಂದ ಓಡಿ.
ಮಾಲಕರು ಸ್ವಲ್ಪ ಲೇಟಾಗಿ ಬರ್ತಾರ, ಮ್ಯೂಸಿಕ್ ಬಾರ್ಸ. ಓ ಹೆಣ್ಮಗು ಹೆಣ್ಮಗು
ಲವ್ವಾತೋ ಲಪಡಾತೋ ಮನ್ನಿಯಾಗಿ ಮದುವ್ಯಾತೋ, ಕೈ ಮುಗುತನ ಮದುವೆಗೆ ಬಾರೋ ಎನ್ನತಿತ್ತು. ಲವ್ವಾತೋ ಲಪಡಾತೋ ಮನ್ನಿಯಾಗಿ ಮದುವ್ಯಾತೋ, ಕೈ ಮುಗುತನ ಮದುವೆಗೆ ಬಾರೋ ಎನ್ನತಿತ್ತು. ಕೈ ಮುಗುತನ ಮದುವೆಗೆ ಬಾರೋ.
ಗೆದ್ರಿ ಇಬ್ರು ಗೆದ್ರಿ. ನಾವು ಚೀನಾಕ್ ಹೋಗಿ ನಾ ರೊಕ್ಕ ಮಾಡ್ಕೊಂಡ್ ಬರ್ಬೇಕಂತೇಳಿ ನಮ್ಮ ದೋಸ್ತಗೆ ಭೇಟಿ ಹಾಕಿ ಹೋಗಿನಿ. ಬರೀ ಹಾವ ತಿನ್ನಿ ಚೋಳ ತಿನ್ನಿ ಇದನ್ನ ತಿಂತಾವ ಹೆಣ ಎತ್ಲಿ. ನಾವು ಹೊಟ್ಟಿಗೆ ಅನ್ನ ತಿನ್ನೋಕಿತ್ತು ಇವನ್ನೆಲ್ಲ ತಿಂದ ಇವನು ಕೊರೋನಾ ಬರ್ಸ್ಕೊಂಡ್ ತಮ್ಮ ನಮ್ಮ ದೇಶಕ್ಕೂ ಕರೋನಾ ಹಚ್ಕೊಟ್ಬಿಟ್ಟಿದ್ದವು. ಬೇಡ ಬೇಡ ಮರ ಗ ಯಾರ ಪಟ್ಟಿ ಅಂಗಡಿ ಇಟ್ಟಗ ಊರ ದೊಡ್ಡದ ಗ ಎರಡು ಅಂತಸ್ತಿ ಮನಿ ಕಟ್ಟಾರ ಕುಮಾರ್ ಮಾವ್. ಹ್ಞೂ ಕುಮಾರ್ ಮಾವ್ ಅವ್ನ ಅಂಗಡಿ ಮಗ್ಲ ನನಗೊಂದು ಅಂಗಡಿ ಹಾಕಿ ಕೊಡ್ರ, ನಾನು ಒಂದು ಅಂತಸ್ತಿಂದ ಕಟ್ಟಿಸ್ತೀನಿ. ಹ್ಞೂ ಆಯ್ತಾ. ಯಾರ ನಿತ್ತಾರಲ್ಲ ಅನ್ನವ್ರು ಈ ಜಾತ್ರೆ ಪೀಪಿ ಉದಾ ಕರ್ಸ್ಯಾರ ಯಾಮಲ್ಲಿ ಇವ್ರು.
ಹ್ಮ್ ಶಾಯ್ನಾಯ್ ಕಳ್ಕೊಂಡತ್ತೀವಿ, ಹುಡ್ಕಾಡಕತ್ತೀವಿ.
ವಿಚಾರ ಮಾಡಬೇಡಣ್ಣ, ಏನು ಸಿಗ್ಲಿಲ್ಲ ಅಂದ್ರೆ ನಾನು ಕೊಳಲೈತು ಊದಾಕತ್ತೆ.
ಏನ್ ಮಾಡೋದು ದೋಸ್ತ, ನಂದೊಂದು ಹಾರ್ಮೋನಿಯಂ ಇತ್ತು.
ಹ್ಞೂ ಏನು
ನಾ ಮಕ್ಕೊಂಡಾಗ ಯಾವ ನೀರು ಗೊಜ್ಜು ಹೋಗ್ಬಿಟ್ರ ಸುಯ್ ಅನ್ನೋ ವಾಲ್ತದ.
ಇಲ್ಲ ಸುಯ್ ಎನ್ಲಿಕ್ಕೆ ಪುಣ್ಯರ ಆತತ್ತಾಳ.
ಇಲ್ಲ ಯಾಕಪ್ಪ?
ಹಿಂಗೆಲ್ಲ ದಾರಿ ಮೇಲೆ ನಿಂದಿರ್ಬೇಡ್ರಪ್ಪ, ಮಂದಿಗೆ ಡಿಸ್ಟರ್ಬ್ ಆಗತ್ತ. Side please.
No, I am foreigns.
Kannada ಬರ್ತಾ ಇಲ್ಲ?
No sir, I am foreigns.
ಹಾಂ,
ಹಂಗಾಸ್ go.
ನಿನಗ ಕನ್ನಡ ಬರಂಗಿಲ್ಲ, ಮತ್ತು ಇದೇನು ಹಿಂಗಾಸ್ಗೋ ಏನು ತೆಲುಗು ಅನ್ಲೆ?
No sir, no, I am foreigns.
ಫಾರೆನ್ಸ್ ಕನ್ನಡ ಬರಂಗಿಲ್ಲ, ಮತ್ತು ಹಿಂಗಾಸಿ ಗೊತ್ತಿಲ್ಲ ಯಾವಲೆ ಇವ್ ಮಂಗ್ಯ.
No
ಏ ಅಣ್ಣ, ನಿಮ್ಮವ್ ಏನಾರ ಬ್ರಿಟಿಷರ್ಗೆ ಅಡಿಗೆ ಮಾಡಕ್ ಹೋಗಿದ್ದಳ?
ನೋ, ನಮ್ಮ ಮಗಳು
ಹಾಂ, ಮಗಳು
ನಮ್ಮವ್ವ ಬ್ರಿಟಿಷರ್ ಪಿಸ್ತೂಲಿಗೆ ಮದ್ದು ತುಂಬ ಹೋಗಿದ್ಲು.
ಆಕೆಗೆ ಹೇಳ ಚಂದಂಗೆ ತುಂಬಿ ನನಗ ಬೀಳತ್ತೇಳ ಆಕಿ ಡಮ್ ಅಂತೇಳಿ. ಯಾವ್ದಕ್ಕೆ ಒಪ್ಪಿದೆಪ್ಪ ಮತ್ ಅಣ್ಣ ಮೊದ್ಲು ಇಲ್ಲ ಅವ್ನ್ ಗಪ್ ಕುಂದರ್ಸ್ತಾನ ನೋಡ, ಗಪ್ ಕುಂದಿರ್ತ ಮನಿ.
ತೋ ತೋಪನ್ಯಾಗ ತೋಪನ್ಯಾಗ ಅವ ಮಾತಾಡಕತ್ತ, ನಾನು ನನಗೆ ಏನು ಕೇಳವ
ಅಣ್ಣ ನಮ್ಗ ಉಪ್ಪಿದಪ್ಪಿ ಮಾಡಕ್ ಹೋಗ್ಬೇಡ್ರಿ, ನಮ್ಮ ಸೊಸಿ ಏನ್ ಮಾರಿ ನೋಡಿಲ್ಲ ನಾ.
ಅನ್ನ.
ನನ್ನ ಸಂಬಂಧ ಊಟ ನಿದ್ದಿ ಎಲ್ಲ ಬಿಟ್ಟು ಕೂತಿರ್ತಾಳೆ ಆಕಿ. ಅವಸರ ಐತಿ ನನಗ, ಪಟ್ನ ಸರಿ ನಾ ನೋಡ್ಬೇಕು.
ಕೆಟ್ಟ ಸ್ವರ್ಗ. No sir, I am sorry, I am foreigns.
ಯಾಕೆ ಏ ಒಂದ್ ತಲ್ಯಾಗ ಕೊಟ್ಟನಂದ್ರ ಪಾರೆನ್ಸ ಗೀರೆನ್ಸ ಎಲ್ಲ ಹೊಯ್ಕೋತ ಹೋಗತಿ ಸುಮ್ಮನೆ ಸೈಡ್ ಸೈಡ್ ಸರಿ ಹೋ.
ಹಂಗಾಸ್ಗೋ. ಏ ಸರ್ಲೋ ಏ
ಯಾಕೆ ಏ ಯಾವ್ಲೇ ನೀನು ಅಪ್ಪಾಜಿ ಇದೇನೋ ಮತ್ತೆ ಅವ್ರೆಲ್ದಾರ ಹೊತ್ಕೊಂಡ್ ಹೋಗಾರ ಪಟಾಕಸಿ ಹಚ್ಚಾರ
ಹಾ ಯಾ ಮತ್ತಾರು? ಹ್ಞೂ, ಮತ್ತೆ ಇನ್ನಿಬ್ರು ಬಿಟ್ಟಿಲ್ಲ.
ಯಾರು
ನನ್ನ ಚಂಡಿ ಚೂಟಿ ದಂಡಿದಾರ ಮುಂಡಾ ಮೋಚಾಕ, ಮತ್ತು ನನ್ನ ಹೆಣ ಏನಾರ ಬರೋಬ್ಬರಿ ಕುಣ್ಯಾಕ ಕುಂಡ್ರಕ ಜಾಡ್ ಸ್ವತಃ ಒದ್ದು ಕುಂಡ್ರಿಸಿ ನಿಭೂತಿ ಊದ್ಕ
ಬರ್ತಾರ ಈಗ ಏನ್ ಬಾಯ್ ಮಾಡಾಕ್ತಾರ ಅವ್ರಿಬ್ರು ಬರತ್ತಾರ.
ಅವ ಒಟ್ಟ ಸುಮ್ ಕುಂಡ್ರ ಅಂತೇಳಿ ಹೋಗಿ ಕಿವ್ಯಾಗ ಒಟ್ಟ ಅವ ಬಾಯ್ಕೆ ಆವಾಜ್.
ಇಲ್ಲ ಕುಂದಿರ್ತಾರ, ಕುಂದ್ರಪ್ಪ ಸುಮ್ ಕುಂದ್ರ. ಹಾ ಅಪ್ಪಾಜಿ ಅದು ಬಿಡು, ಇದೇನು ಮರ ಹಿಂಗ್ ತಯಾರದಿಲ್ಲ ಯಪ್ಪ ಪಾಪ ಕೈ ಕಾಯಲ್ಲೇನಾರ ಮುರ್ದು ಏನು ಮರ.
ಏ ಅಪ್ಪಾಜಿ ಬಾವ್ಯಾಗ ಬಿದ್ನಲ್ಲಪ್ಪ. ಏ ಹಂಗಲ್ಲ ಮರೇ, ಮೂರು ಮಂದಿ ನಾ ಬ್ಯಾಡ ಅಂದ್ರೆ ಎತ್ತಿ ಒಗದ್ರಪ್ಪ ದುಷ್ಟ ಸಿಕ್ಕಾಮಣಿಗೆ ಎಲ್ಲಟ್ಟಿ ಬಸ್ಸವ.
ಮತ್ತ ಯಾಕ ಸಾಲಾಗೆಲ್ಲ ಮಾಡಿದ್ದೇನೆ ಮತ್ ನಿನ್ಯಾಕೆ ಬಾಯಾಗ ಹೋಗಿದ್ರ ಅವ್ರು?
ಯಾ ಮದುವೆ ಮದುವೆ ಆತ ಮದುವೆ ಆತ ಬಾಕ ಬರ್ಲೆ ಬಿದ್ನಲ್ಲ
ನಿಂದು ಮದುವೆ ಆತ ಚಲೋ ಬಳ ಆತ್ ಮರ, ನಂದ ಅಂಕ್ರ ಆಗ್ಲಿಲ್ಲ ನಿಂದರ ಆತಲ್ಲ, ನಿನ್ನಂತ ಒಂದು ಮದುವೆ ಆತ.
ಅಂದ್ರೆ ನಾ ಮನುಷ್ಯರಿಗೆ ಹುಟ್ಟಿಲ್ಲ ಅನ್ಲೆ,
ನಾ ಅದ್ನೇ ನಾನು ಏನ್ ಬಂದ್ ಹನಿಕೆ ಹಾಕಿ ನೋಡಿನ ಅಲ್ಲ, ನಿಂದು ಮದುವೆ ಆತಲ್ಲ, ಚಲೋ ಆತ್ ಬಿಡು, ನಿನಗೂ ಅನುಕೂಲ ಆತ್ ನನಗೂ ಅನುಕೂಲ ಆತು.
ಮತ್ತೆ ನಿಂದು ಮದುವೆ ಆತಂತಿಯಲ್ಲ. ಏ ನಿನಗೆ ಭಾಳ ಅಪ್ಪಾಜಿ, ನಿನಗೆ ಅದಕ್ಕೆ ಅನುಕೂಲ ಆಗತ್ರೆ?
ಅಪ್ಪಾಜಿ ಹಿಂದೊಂದು ಮಾತು ಹೇಳಿದ್ ನೆನಪೈತೆ, ಏನು ಮೇಲಿದ್ದ ದೋಸ್ತಿಗೆ ದೋಸ್ತಿ ಏನೇ ಬರ್ಲಿ ಅಂದ ಮೇಲೆ ನಿಮ್ ಹ್ಯಾಂಡ್ರ ನಮಗೂ ಇರ್ಲಿ.
ಏನ್ ಹೇಳಿದ್ದೆ? ಫಿಫ್ಟಿ ಫಿಫ್ಟಿ ಒಗ್ಗಟ್ಟಿರ್ಲಿ ತಗೊಂಡು ಹೋಯ್ ಸರ್. ಹಲೋ ಎಕ್ಸ್ಕ್ಯೂಸ್ ಮೀ, ಆವಾಗ ನಾವಿಬ್ಬರ ಒಂಟಿ ಪೇಪರ್ ಸಿದ್ದಂಗಿದ್ದೀವಿ, ಆವಾಗ ಅದ ಮುಗಿತದ ಹೆಂಡ್ರಿದ್ದು ಅಷ್ಟ.
ಓಯ್ ಇಷ್ಟ ಇಷ್ಟೇ ಇಲ್ಲಿ ಜಿಮ್ನ ಮತ್ ಹಂಗ ದೋಸ್ತಿ ನಾವು ಹಿಂಗ ದೋಸ್ತಿ ಐತ್ರಿ. ಮಗಲ ಒಂದು ಹೆಣ್ಮಗಳ ಬಂದಳ ಅಂದ್ರ ದೋಸ್ತಿನ ಮರ್ತ್ ಬಿಡ್ತೀವಿ ನೀವೇಂತ ಏನ್ ಏನ್ ಆ ಕೊಡ್ಲಿ ಬಿಡ್ಲಿ ಮಾಡ್ಕೋತ ಹಾಳಾಗಿ ಹೋಗಿ ಏಳ್ನೂರು ರೂಪಾಯಿ ತೊಗೊಂಡ್ ನನ್ನ ಜೋಡಿ ಬಾ ಮೆಟ್ಕಸ್ ನೀನ್ ಬಾಳೆ.
ಏ ಇನ್ ಮೇಲೆ ನಾವು ಹೆಂಡತಿನ ಪ್ರೀತಿ ಮಾಡ್ತೇವೆ, ಆಕಿ ಕೊಡ್ಲಿ ಬಿಡ್ಲಿ
ಅದು ಬಿಡು, ಆಕಿ ಹೇಳು ನಮ್ಮ ದೋಸ್ತ್ ಬಂದನ ಚಂದಂಗೆ ತೆಗೆದು ತೋರ್ಸತ್ತೇಳು,
ಅತ್ಯವಶ್ಯವಾಗಿ. ಹಾ
ಮಕ ತೋರ್ಸತ್ತೇಳು ಮರ, ಮಕ ನೋಡೋದು ಬೇಡ ಅಣ್ಣ.
ಕೌನ್ಸ್ದಾಗಿಟ್ಟು ಬಡಿಬೇಡಲೇ.
ಹ್ಞೂ ಕೌನ್ಸ್ನ ತಕ್ಕೊಂಡು ಹೇಳು, ಹ್ಞೂ ತೋರ್ಸತ್ತೇಳು.
ಹಾ ಅವ್ನು ಭಾರಿ ಮಾಡಲ್ಲ, ನಾವು ಯಾರಿಗೂ ಹೇಳಂಗಿಲ್ಲ.
ಹ್ಞೂ ಈ ಹೋಲಿ ಬಿಡು, ಯಾವ್ದೊಂದು ಮಾಡಲ್ಲ ಮಾಡಲ್ಲ ಯಾವ್ದು ಆಯ್ತು ನಾಳೆ ಕೊಡ್ತೀನಿ.
ಅಪ್ಪಾಜಿ ನಿನ್ನೊಂದು ಫೋಟೋ ತಾರು ಅಪ್ಪಾಜಿ, ಟೂ ತೌಸಂಡ್ ಏಯ್ಟೀನ್ ಮಾಡಲ್.
ಹಾ ಮತ್ತು ಇದು ಚೆಸ್ಸಿ
ಹಾ ಮಹೇಂದ್ರ
ಟೈರ್
ಅಮ್ಮಾರಪ್
ಟ್ಯೂಬ್
ಟ್ಯೂಬ್ಲೆಸ್ ಐತೆ, ಇನ್ನೂ ಟ್ಯೂಬ್ ಆಗಿಲ್ಲ.
ಆಯಿಲ್ ಯಾವ್ದು ಹಾಕ್ತಿ?
ಯಪ್ಪ ಸ್ವಂತ ಬಿ ಎಂ ಕಟ್ಟಪ್ಪ ಆಯಿಲ್,
ನಂದು ಹಾಕ್ಬೇಕು ಚಲೋ ಇತ್ತು.
ಬ್ಯಾರೆ ಆಯಿಲ್ ಹಾಕಿದ್ರೆ ಇಂಜನ್ ಸೀಸ್ ಆಗತ್ತದ.
ತೋರ್ಸತ್ತೇಳ ತೋರ್ಸತ್ತೇಳ ಅವಸರ ಐತೆ ನನಗೆ.
ಹಾಂ ಹಾಂ ಅವಿ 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 ನಾನು ಹಿಂಗೆ ಹೇಳೋದು ಮರ್ತಿದ್ದೆ. ಈ ಊರಿಗೆ ಫಸ್ಟಿಗೆ ಬಂದಾಗ ನನಗೆ ದಾರಿ ತೋರಿಸಿದ ಮಾರ್ಗದರ್ಶಕ ಇವ, ನನ್ನ ಆತ್ಮೀಯ ಸ್ನೇಹಿತ.
ಹಾಂ ಎಸ್ ನಾನೇ ನಿನಗ ಅಟ್ಟಲ್ಲಿ ಎಷ್ಟೋ ಮಂದಿ ದಾರಿ ತೋರ್ಸಿನಿ, ಆದ್ರೆ ಅವ್ರು ನನ್ನ ಮರ್ತೋಗ್ಯಾರ. ಹಂಗ ಸ್ವಾಭಾವಿಕ ಹೇಳಕ್ಕೆ ಚಂದಾಗೆ
ಅಪ್ ಎಲ್ಲೇ ಬಿಟ್ಟಿದ್ದಲ್ಲ
ಅಲ್ಲೇ ಬಿಟ್ಟಿದ್ವಿ.
ನನಗೆ ದಾರಿ ತೋರಿಸ ನನ್ನ ಮೇಲೆ ಹುಡುಕಾಡಕತ್ನಿ ಅವನು.
ನಿನ್ನ ದಾರಿನ ಕಳ್ಕೊಂಡ್ ಕೂತ್ನಿ.
ಅಮ್ಮಿ ಅವಿ, ಇವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ.
ಹ್ಮ್
ಹಾ
ಈ ಊರಿಗೆ ಬಂದಾಗ ಹಿಂಗ ಹೋಗ್ಬೇಕಂತ ರೂಟ್ ತೋರಿಸ್ಕೊಟ್ಟ ಪುಣ್ಯಾತ್ಮ ಇವ.
ಅದನ್ನು ಹೇಳು, ಇನ್ ಮ್ಯಾಲ ನಾ ಇಲ್ದಾಗ ಅವ ಮಾಡೋ ಅಂತೇಳಿ.
ಯಾವುದು? ಹ್ಮ್ ಇದು ಮೇ
ಹಂಗಲ್ಲ ಪಚ್ಚ, ಈಗ ಮನ್ಯಾಗ ಏನ್ರ ಕೆಲಸ ಬಂದು ಬದಕ್ ನೀ ಇರ್ಲಿಲ್ಲ, ಅವ್ರ ಇವ್ರನ್ನ ಕರುದು ಯಾಕ? ನಾನೇ ಇರ್ತಾನೆ, ಬದಕ್ ಮಾಡಿಬಿಡ್ತನು ಯಾಕ?
ಸರ ಬೆಳಿಗ್ಗೆ ಮೂರುವರೆಗೆ ಎಲ್ಲ ಕೆಲಸ ಮುಗಿಸ್ತೀನ, ನಿದ್ದೆ ಹತ್ತು ಹೊಲ್ತಿ ಕೆಲಸ ಮುಗಿತ ನನಗೆ. ಕರ್ದೆ
ಏನೋ ಅಕಸ್ಮಾತ್ ಕೆಲಸ ಅಂದ್ಮೇಲೆ ಬರ್ತಿರ್ತಾವ, ಏನಾರ ರೇಷನ್ ಗೀಷನ್ ತರೋದಿತ್ತಂದ್ರ
ಏನು? ಹಾ ರೇಷನ್ ಯಾಕೆ ನಾ ಒಂದು ತಿಂಗಳಿಗೆ ಏನು ಬೇಕಲ್ಲ ಹಾಕಿಬಿಟ್ಟಿರ್ತೀನಲ್ಲ.
ಹೌದು.
ಅಪ್ಪಾಜಿ ನೀ ಬೇಕಾದಂಗೆ ಹಾಕಿದ್ರು ಈಗ ಚಾ ಮಾಡೋತ್ನ ಖಾರ ಪುಡಿ ಖಾಲಿ ಆತಂದ್ರ ಏನ್ ಮಾಡ್ತಾಳಕ್ಕೆ?
ಹ್ಞೂ ಮಸಾಲೆ ಪುಡಿ ಲೇ, ಖಾರ ಪುಡಿ ಹಾಕ್ತಾರಲ್ಲೇ ಚಾಕ.
ಹ್ಮ್ ಅದ ಚಾ ಪುಡಿ ಖಾಲಿ ಆತಂದ್ರ
ಬೇಡ ಬೇಡ ಬೇಡ, ನಾ ಎಲ್ಲ ತಂದಿಟ್ಟಿರ್ತೀನಿ. ಇವ ಎಲ್ಲ ಥರದಿಂದ ನನಗೆ ಹೆಲ್ಪ್ ಆಗಿದ್ದಾನೆ, ಅದಕ್ಕಾಗಿ ನೀನು ಅವನಿಗೆ ತುರ್ಸು.
ಎಸ್ ಅದನ್ನು ಹೇಳಕ್ಕಿಗೆ ಇಬ್ರು ಒಂದ ಚಡ್ಡ ಕಾಲು ಇಡ್ತಿದ್ವಿ ಅಂತ
ಯಾವ್ದು ಮತ್ತೆ ಯಾವುದು ಅದು ಹೇಳುದು ಹಾಕಿ ಮುಂದೆ.
ಹೇಳ. ಮತ್ತ ದೋಸ್ತಿ ಅಂದ್ರ ಹಂಗನ
ಏ ನಾ ಅಲ್ಲಪ್ಪ, ನಾ ಎರಡು ಸಲ ತಕ್ಕೊಂಡಪ್ಪ ಒಲ್ಲೆ ಕೆಟ್ಟ ಹೊಲಸು.
ಯಾಕ? ಅವಾಗ ಗೊಂಜಾಳದು ನುಚ್ಚು ತಿಂದಿದ್ನಲ್ಲ ಜಾಡ್ಸಿರ್ತಾಳ. ಹೇಳ ಹೇಳ
ಅದಕ್ಕೆ ನಾವಿಬ್ರು ಒಂದೇ ಚಡ್ಡ್ಯಾಗ ಅದೆಲ್ಲ ಹೇಳುದಿಲ್ಲ ನಿನ್ ಮುಂದೆ, ನಾಚಿಗೆ ಬರ್ತೇನೆ ನೋಡಿ, ನಾಚ್ಕೊಂಡ್ಬಿಟ್ಲಕ್ಕಿ
ನಾಚ್ಕೊಂಡ್ಬಿಟ್ಲಕ್ಕಿ ಹೇಸ್ಕೊಂಡ್ಲಕ್ಕಿ
ಅವಿ. ಅದ್ರ ಸಂಬಂಧ ಇವ ನನ್ನ ಆತ್ಮೀಯ ಸ್ನೇಹಿತ, ಇವಂಗ ನೀನ್ ನೋಡ್ತಾನಂತ ತುರ್ಸು.
ತುರ್ಸಾಕೇನ್ ಗಜ್ಕರ್ನಾಗೈತೆ ಅಲ್ಲೇ ನನಗೆ. ನಾ ಯಾವಲೆ ತೋರ್ಸನ್ಲೆ
ಏ ಅದು ಇಂಗ್ಲೀಷ್ನಾಗ ತುರ್ಸಂತಾರ ಅದಕ್ಕೆ.
ಮತ್ತ ಕನ್ನಡದಾಗ ಏನ್ ಕರ್ಕೋತಾರನ? ಏನ್ ಒಪ್ಪೆದಪ್ಪಿ ಹುಟ್ಟಿರ್ಲೆ ಭೂಮಿ ಮೇಲೆ?
ಸುಮ್ಮಿರು ಒಮ್ಮರೆ, ಆಕಿ ನಮ್ಮ ಕಡೆ ಹುಡುಗಿ ಆಕಿ ಆಕಿ ಹ್ಞೂ
ಹೆಣ್ಮಕ್ಳು ಗೊಜ್ಜ ಯಾಕೆ ಹುಟ್ಟಿರ್ಲಿ ಭೂಮಿ ಮೇಲೆ?
ಹ್ಮ್ ಚೋಡೋ ಜಿ
ಆಕಿಗೆ ನಾವು ವಜ್ಜೆ ಆಗ್ಬಿಟ್ಟಿ.
ಲೇ ಒಂದೀಟ್ರ ಬುದ್ಧಿ ಐತೆ ನಿನಗ?
ಯಾಕಪ್ಪಾಜಿ?
ಪಾಪ ಹೆಂಡ್ರ ಚೋಡ ಚೋಡ ಅನ್ನಕತ್ತ ಚೋಡ ತಿನ್ಸಕ್ ಬರುದಲ್ಲ
ಏ ಆಕಿ ಚೂಡ ಅಂದಿಲ್ಲ, ಆಕಿ ಸುಡೋಜಿ ಅಂದಳ ಆಕಿ.
ಮತ್ತ ಹಂಗಂದ್ರ
ಚೋಡೋ ಜಿ ಮುಜೆ ಶರ್ಮ್ ಆತೆ.
ಓ ಶರ್ಬತ್ ಬೇಕತ್ತ ಐಕಿಗೆ, ನಂದು ಲಸಿ ಐತ್ ಕುಡ್ತಾಳೆ.
ಬ್ಯಾಡ ಸರ, ಲಸಿ ಗಟ್ಟಿ ಆಕತಿ, ಕಪ್ಪ ಆಕತಿ, ಮತ್ತೆ ಒದ್ದಾಡ್ದೋಕತಿ ಆಕಿ. ಆಕಿ ಅಳ
ಬ್ಯಾಡ
ನನಗ ನಾಚಿಕೆ ಬರ್ತಂತ ಹೇಳಿ ಭಾಡ್ಯಾಗ.
ಏಯ್ ಏನು ಬೇ ಕಟ್ಕೊಂಡ್ ಗಂಡಗ ಬಾಡ್ಯ ಗಿಡ್ಯ ಮಾತಾಡ್ತಿ ಅಕ್ಕ?
ಇಲ್ಲ, ಮುಗಿಸೇ ಬಿಟ್ರಿ ಹೇಳು.
ಬಾಡ್ಯ ಆತಾಳಲ್ಲಿ ಅನ್ನಿಸ್ಕೊಂಡ್ ಸುಮ್ಮನೆ ಇರ್ತಿ ನೀ ಅಂತ ರಾಡ್ಯ.
ಬೇಕಾಗಿತ್ತ ನನಗ ಅದು ಗೂಟ ಬರೋಬ್ಬರಿ ಗ್ವಾಡ್ಯಾಗ ಇತ್ತದು, ನಾ ಏನು ಕಿತ್ಕೊಲಿಲ್ಲ ಅದನ್ನ. ಡೈರೆಕ್ಟ್ ನಾನಲ್ಲಿ ಹೋಗ್ಬಿಟ್ಟು ನಡಿ ಅಲ್ಲಪ್ಪ, ಇದಕ್ಕೆ ಮ್ಯೂಸಿಕ್ ಚಂದ ಕೊಡ್ತಾನ ನಾವು. ಎದಕ್ಕೆ ನೀ ಎದಕ್ಕೆ ರೆಡಿ ಆದ ಗುರ್ತಾಗ್ಲಿ.
ಸರಿ ಸರಿ ಆಕೆ ತೋರಿಸ್ತಾಳ ನಾನು ನೋಡ್ತಾನೆ. ಸರಿ ಲೈ ನಿಂದೇನೈತ್ ನಡ್ಬಾರ್ಕ.
ಅಯ್ಯೋ
ತಗೊಳ್ಳೆ ತಗೊಳ್ಳೆ ಹೃದಯ ಬೇಕಾ ಕಿಡ್ನಿ ಬೇಕಾ?
ಏ ಸರಿ.
ಈ ಎರಡು ರೋಗ ಅಂತು
ಏ ಮಾಮ ಮಾಮ
ನಾವಳೆ ಬಂದೆವ ಹಲ್ಕಟ್ರ.
ಯಾರ್ಗ?
ಮತ್ತೇನ ನೀನು ಇವ ನಾ ಇಲ್ಲ ಟೈಮ್ನ್ಯಾಗ ಇವ ಮಳ್ಳು ಮಾಡಿ ನಿನ್ನ ಮದುವೆ ಆಗ್ಬಿಟ್ರಲ್ಲ, ನನಗೆ ಗೊತ್ತತಿ ನಿಂದಿದ್ರಾಗ ಏನೂ ತಪ್ಪಿಲ್ಲ ನನಗೆ ಗೊತ್ತತಿ. ನಿನ್ನ ಮೇಲೆ ನನಗೆ ಸಿಟ್ಟಿಲ್ಲ. ಕೆತ್ತೆಸೆದು ಬಿಡು ಅವ ಕಟ್ಟಿದ ತಾಳಿಯನ್ನು. ಈ ಸಮಾಜ ನಿನ್ನ ತಾಳು ಇಲ್ಲದ ಬೋಳಿ ಅಂದ್ರೂ ಚಿಂತೆ ಇಲ್ಲ.
ಯಾರಿಗ್ ಬೋಳಿ? ಯಾರಿಗ್ ಬೋಳಿ?
ಜರ ಸಬರ್ ಕರೋ. ಈಗ ಅವ ಯಾರು?
ಏ ನನ್ನ ಗಂಡ ದಿಟ್ಟಿಸ್ ನೋಡಿ ಹೆಂಗ್ ಕಾಣಕತ್ತಾರ ಅವ್ರು.
ಅದ ಗಂಡ ಅವ ಯಾರು? ಯಾರು
ಬಿ ಎಂ ಕಟ್ಟಪ್ಪ.
ಏ ಅನಬೇಡ ಸುಮ್ನಿಂದ್ರ.
ನಾ ಯಾರು ಮತ್ತ?
ಸುದೀಪ್ ಸುದೀಪ ನನ್ನ ಗಂಡ ಸುದೀಪ.
ನಾನಾ? ಹಾ, ಹಡ್ರ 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 ಹಡ್ರ.
ಏನು ಸುದೀಪ್ ಹುಚ್ಚನ ಕಳ್ತಲ್ಲ
ಸುದೀಪ ಅಂತ ನಾನ್ ಅಂತೀನಿ, ಹಂದಿ ಮಾಡ್ದ ಹಾಡ್ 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 ಹಾಡ್ರ ಅಂತ.
ಅವಿ ಅವ್ರು ಯಾರೋ ಬಿಜಿ ಇದ್ರ ನನ್ನ ಮ್ಯೂಸಿಕ್ ನಾನ ಕೊಟ್ಕೊಂಡೆ.
ಅವಿ ವಿಚಾರ ಮಾಡ್ಬೇಡ.
ಹಾ
ಈಗ ಅವ ಯಾರು?
ಯಾರು?
ಬೋಳಿ ಮಗ.
ಬಿ ಎಂ ಕಟ್ಟಪ್ಪ.
ಎಸ್. ಮತ್ತೆ ಈಕಿ ತಲೆ ಕೂದ್ಲದ ಅಲ್ಲೇ ಮತ್ತೆ
ಈಗ ಇಷ್ಟೊತ್ತನ ಅಷ್ಟೇ ಇರ್ತಾವು.
ಹಾ
ಈಗ ಒಂದು ಎರಡು ಮೂರು ದೇವಸ್ಥಾನಕ್ಕೆ ಹೋಗ್ಬೇಕಾ ನಾವು?
ಹಾ
ಆ ದೇವಸ್ಥಾನಕ್ಕೆ ಹೋಗಿ ಬಂದ್ಮೇಲೆ ಅದು ಹೊಸಲಿನ ಮೇಲೆ ಹೊಲಸು ಏನು ಹಾಂ ಸೇರಿ ಇಟ್ಟಿರ್ತಾರಲ್ಲ, ಅದ್ರ ಮೇಲೆ ಬೆಲ್ಲ ಇಟ್ಟಿರ್ತಾರ.
ಸೇರ್ ಸೇರ್
ಈಕಿ ಬಂದು ಹಿಂಗೆ ಒದ್ದು ಬರೋದಕ್ಕೆ ನಮ್ಮವ್ವ ಕತ್ತಿ ಬಟ್ಲ ತೊಗೊಂಡು ರೆಡಿನೇ ಇರ್ತಾಳೆ. ಈಕಿ ಒಳಗೆ ಬಂದ ತುರ್ಬ ಹಿಡಿದು ಜಗ್ಗಿ ಮೊಣಕಾಲ ಸಂದಾಗಿ ಅವನವನು ಕೆತ್ತಿ ಬಿಟ್ರೆ ಸ್ವಚ್ಛ ನಮಗಿನ ಬೆಳ್ಳಗ.
ಎಷ್ಟು ಮಂದಿದ ಬೋಳ್ಸಿರ್ಬೇಕು ನೀವು ಅಣ್ತಂಬ್ರು?
ಆ
ಎಷ್ಟು ಮಂದಿದ ಬೋಳ್ಸಿರಿ ಅಣ್ತಂಬ್ರ ತಲಿ?
ಇನ್ನೊಬ್ಬ ಎಣ್ಣೆ ತೊಗೊಂಡು ಕೂತಾವ ಅಲ್ಲಿ ಅದ, ನಾವು ಬಂದಿಲ್ಲ ನಾವು ಇಲ್ಲಿ. ಏ
ಏ
ತಾಯಿ ಶಂಕರವ್ವ ಉಳಿಸಿದೆವ ಯವ್ವ ನನ್ನ
ಗೆಂಡಾಗೆ ನಾ ಗೆಂಡಾದ ನಿನ್ನ ಗೆಂಡ
ಗ್ಯಾಂಡಾಲ ನಿಮ್ಮ ಮೌನಿ
ಏ ಯಾಕ?
ಗಂಡಗೆ ಮರ್ಯಾದೆ ಕೊಡ್ಬೇಕು.
ಏ ತಾಳಿ ತಗೋ ನೀನ್.
ಏ ನಿಂಗೇನು ಹೇಳಿದ್ ನಾನು?
ಏನ್
ಮನ್ಯಾಗ ಹೋದಾಗ ಕಾಲ್ಮರ್ಲಿ ಹೊಡಿ ಅಂತ ಹೇಳಿನಿಲ್ಲ ನಾ.
ತಲೆಗಿಲೆ ಬೋಳ್ಸುದಿಲ್ಲ ನೋಡ ಮತ್ತ.
ಏ ಬಳಸ್ಕೋಬೇಕಳ, ನಮ್ಮ ಮನ್ಯಾಗ ಯಾರಿಗೂ ಕೂದ್ಲಿಲ್ಲ ಸುಮ್ಮಿರು.
ನೇ ನೀ ಬೋಳಿ ಮಗ ನಾ ಯಾಕಾಗಲ್ಲ?
ಚಲೋ ಆಯ್ತು ಬಿಡು.
ಏ ನೀ ತಾಳಿ ಕಟ್ಟಿಲ್ಲ, ನೀ ಬೋಳಿ ಮಗಳು,
ಏಯ್ ಹಲ್ಲ ಉಸ್ತೀನಿ ನೀನು.
ಬೋಳಿ ಹೆಂಡ್ತಿ, ಬೋಳಿ ಹೆಂಡ್ತಿ.
ಮುಚ್ಚ್ ಬಾಯ್. ಮಾವ ಹಂಗ ಮಾತಾಡ್ತೈತಿ, ಹುರುಪ್ನಾಗೈತಿ.
ಸಾಮಾನು ಪ್ಯಾಕ್ ಮಾಡಕತ್ತವ
ಹೌದು
ನಮಗರ ಯಾರದಾರ ಮಾವ?
ಹೌದು
ತಂದಿನ ತಾಯಿನ ಬಂಧುನ ಬಳಗನ ನೀನ ಮಣ್ಣಾಗಿ ನಾನು ಉಡಿ ತುಂಬಿ ಗಂಡಮ್ಮನ ಕಳಸ ಎಣ್ಣ.
ಎಲ್ಲ
ಅಣ್ಣ ಅಂದಳಲ್ಲ.
ಮಾಯಿಗೆ ತಗೊಂಡ್ ಮುಗನೆ ತುರ್ತೀನಿ.
ಯಾಕ?
ನಮ್ಮಂತ ಅಮಾಯ ಹುಡುಗರು ಸಿಗ್ತೀವ ನಿಮ್ಮವ್ರು ಪ್ರೀತಿ ಮಾಡೋ ಮಟ್ಟ ಮಾಡಿ ನಾಟಕ ಮಾಡಿ ಎನ್ನ ಹಂಗ ಬಂದಾವ ನೋಡಿ ಅವ್ನು. ನಿಮ್ಮವ್ರು ಪ್ರೀತಿ ಮಾಡೋ ಮಟ್ಟ ಮಾಡಿ ಲಾಸ್ಟಿಗೆ ಮತ್ತೊಬ್ಬನ ಮದುವೆ ಆಗಿ ನಮಗೆ ಯಾರು ಅಣ್ಣ ಅಂತೀರಿ ಅವ್ರೆಲ್ಲರೂ ನಿಮ್ಮವ್ರು ಬಗಲ ಮೌಲಾದಿ ಆಗ್ಲಿ ನಿಮ್ಮವ್ರು ನೀವು ಬಸ್ಸಿಲ್ ನಿಮ್ಮವ್ರು ಹಿಂಗೆ ಅಡ್ಡಾಡ್ಬೇಕು ನೋಡಿ ನೀವು ನಾಲ್ಕೈದು ದಿನ ಹಿಂಗೆ ಅಡ್ಡಾಡ್ಬೇಕು.
ಹಾ ಭಾಳ ಕೆಟ್ಟದು.
ಏಯ್ ಮೂಲ ಓದಿ ಬಗಲಾಗ ಆಗ್ತಾವ.
ನಮ್ಮಂತಾರ ಶಾಪ್ ಎಲ್ಲಿ ಬೇಕಾದಲ್ಲಿ ಹಾಕವ್ ನಿಮ್ಮವ್ರು ನಿಮಗೆ. ಮತ್ತೇನು ಅಣ್ಣ ಅಂದ ಸಾಯಿ ಹೊಡುತ್ತಿರಲ್ಲೋ ನಿಮ್ಮವ್ರು. ಅಣ್ಣ ಅಂದಳಲ್ಲೋ ನನ್ನ ಕೊಂದ ಬಗದಳಲ್ಲೋ, ಹೇ ಅಣ್ಣ ಅಂದಳಲ್ಲೋ ನನ್ನ ಕೊಂದ ಬಗದಳಲ್ಲೋ, ಪ್ರೀತಿ ಪ್ರೇಮ ಅಂತ ನನ್ನ ತಲೆಯ ಕಡೆಸಳಲ್ಲೋ, ಪ್ರೀತಿ ಹುಚ್ಚ ನನಗಿಡಿಸಿ ನನ್ನ ಅಂಗಿ ಹರದಳಲ್ಲೋ, ಅಣ್ಣ ಅಂದಳಲ್ಲೋ ನನ್ನ ಕೊಂದ ಬಗದಳಲ್ಲೋ.
ಇರ್ತವ ಅವನು ಮದುವೆ ಆದದಕ್ಕೆ ನನಗೇನು ಬೇಜಾರಿಲ್ಲ. ಆದ್ರೆ ಇದ್ದದ್ದು ಸತ್ಯನ ಹೇಳಿ ಮದುವೆ ಆಗ್ಯಾನ ಇಲ್ಲ ಏನಾದ್ರೂ ಸುಳ್ಳು ಸೊಟ್ಟು ಮದುವೆ ಆಗ್ಯಾನ?
ಏ ಮಾಮ ಎಲ್ಲ ಹೇಳ್ಯಾನ, ಆಸ್ತಿ ಅಂತ ಸ್ಟೇಟೆಡ್ ಐತಿ ಎಲ್ಲ ಹೇಳ್ಯಾನ.
ಏನ್ ಹೇಳ್ತಾನ? ಹ್ಮ್ ಹ್ಮ್ ಅವಂದು ಅದೆಲ್ಲ ಐತೆ, ಅದ ಇಲ್ಲ ಅವಂದು. ಅದನ್ನ ಹೇಳ್ಯಾನ, ಅದ ಇಲ್ಲ, ಅದನ್ನ ಹೇಳ್ಯಾನ ನಿನಗ.
ಏನಿಲ್ಲ, ಏನ್ ಅದ ಇಲ್ಲ.
ನಿನಗೆ ಗೊತ್ತಿರ್ಲಾರ್ದು ಒಂದು ಕಟು ಸತ್ಯವನ್ನು ನಾನು ಹೇಳ್ತೀನಿ ಕೇಳು.
ಹ.
ಹ್ಮ್ ಅವ ಹದಿನೈದು ನೂರು ರೂಪಾಯಿ ಆಸೆಕ್ಕ ಮುದೋದ ಗೌರ್ಮೆಂಟ್ ದವಾಖಾನೆ ಮಕ್ಕಳ ಆಪರೇಷನ್ ಮಾಡಿಸ್ಕೊಂಡಾನ.
ಯವ್ವಾ
ಸಿಮ್ ಇಲ್ಲದ ಮೊಬೈಲ್ ಅವ.
ಮಾವ ಹೆಂಗ್ ಅಡ್ಯಾಡಕತ್ತಾನಲ್ಲ ಅವ?
ಅಂದ್ರ ನರ ಜಗ್ಗಾಡಕ್ತಾವ
ಸಾಕ್ ಮಾಡ್ಯಾರೋ ಯವ್ವ ಇವ್ರು ನನಗ.
ಈಗ, ಅಂದ್ರ ರಕ್ತ ಆಡ್ಬೇಕಲ್ಲ ಅದು.
ಏಯ್
ಏ ಮಾಮ ಸುಮ್ನಿಂದ್ರ, ಹೊಲಿ ಗಿಲಿಗೆ ಹರಿದಾವ.
ರೀ ಆಡಾಡ್ದ ನನ್ನ ಜೀವನ ಹಾಳು ಮಾಡ್ದಲ್ವೋ ನಿನ್ ಹೆಣ ಎತ್ಲಿ.
ಯಾಕ?
ನಮ್ಮ ಮಾವ ಹೇಳಕತ್ತನ ನಿನಗ ಆಪರೇಷನ್ ಆಗೈತಂತ.
ಏ
ಮಾಡ್ಲೆ ಯವ್ವ.
ಓ ಲೈಸೆನ್ಸ್ ನಂದು ಗಾಡಿ ಓಡಿಸವ ಅವನಿಗೆ
ಏಯ್
ಏನು ಏನು ಮಾಡಕತ್ತೀರಿ ಇಬ್ರು ನೀವು? ಏನು ತೆಕ್ಕಿ ಬಿಡ್ದಾಳಕತ್ತಿ ಹಂಗೆ ಕಾಣತ್ತೀನಿ ಮದುವೆ? ನೀನ್ ನಕ್ಕೊಂತಿದ್ರೆ ನಿನ್ನ ಮುಖ ನೋಡಕ್ಕಾಗೋದಿಲ್ಲ, ಮತ್ತೆ ನಡ್ಕೋತ ಕುಂಡಿರ್ತಿಲ್ಲ
ಬದ್ಮಾಸ್ ನನ್ನ ಮಗ, ತಾನು ಮಾಡಂಗಿಲ್ಲ ಮಾಡಾರು ಮಾಡ.
ಚಂದಕ್ಕ. ಏ ಎದಕ್ಕ ಏನಾತು?
ನೀನು ಮಕ್ಕಳ ಆಪರೇಷನ್ ಮಾಡಿಸ್ಕೊಂಡಿ ಅಂತ.
ಯಾವ ಕೇಳಿದ ಕೇಸರಿ ಕೆಳಗಿದಾವ ಯಾವ? ಸರಿ ಏನೋ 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 ಬಡ್ ಬರ್ರಸ್ಕೌ
ಏ ಯೋ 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 ನಿಜ ಹೇಳಿದ್ರೆ ತಿಕ್ಕ ಉರ್ದೋಯ್ತಾ?
ಯಾ ನಾ ಕೇಳಿಲ್ಲ, ಇನ್ನೂ ಅವ್ನು ಕೇಳಿಲ್ಲಲ್ಲ,
ಏ ಬಾಲ್ ಲೌಡೆಕೆ ಬಾಲ್.
ಇನ್ನೂ ಏನು ಕೇಳಾರ್ದ ಅವ್ನ್ ಪ್ರಶ್ನೆ ಉತ್ತರ ಕೊಟ್ಟಲ್ಲವ.
ನಾವ್ ಹಂಗ ಹೇಳ.
ಅಪ್ಪಾಜಿ ನಾ ಯಾವಾಗ ಆಪರೇಷನ್ ಮಾಡಿಸ್ಕೊಂಡು ಮಕ್ಕಳದ?
ಮಾನ್ಯ ಐದ್ನೂರು ಫೋನ್ ಪೇ ಮಾಡಂದಿ, ನನ್ನ ಹತ್ರ ದುಡ್ಡಿಲ್ಲ ಅಂದೆ.
ಹ್ಮ್
ಹೆಂಗಾದ್ರೂ ಮಾಡ್ಬೇಕು ದೋಸ್ತ, ಕಾಡಪ್ಪನ ಗತೆ ಮೂವತ್ತು ಸಾವಿರ ಹಣ ಏನು ಹಾಕೊಂಡು ಹೋಗಂಗಿಲ್ಲ, ಐದ್ನೂರು ರೂಪಾಯಿ ಕೊಟ್ಟು ಕೊಡ್ತನಂದೆ.
ಹಾ
ಅವತ್ತು ನಾ ಒಂದ್ ಕಡೆ ಕರ್ಕೊಂಡು ಹೋಗ್ತೀನಿ, ಹದಿನೈದು ನೂರು ನನಗೆ, ಇದು ಹದಿನೈದು ನೂರದಾಗ ಏಳುವರೆ ನೂರು ನಿನಗೆ, ಹದಿನೈದು ಏಳುವರೆ ನೂರು ನನಗೆ ಅಂದೆ.
ಹೌದೌದೌದೌದು
ಅವತ್ತೊಂದಿನ ಸುಂದಿನ ಇಂಜೆಕ್ಷನ್ ಮಾಡಿದ್ರ ಬೆಡ್ ಹ್ಮ್
ಹೌದು. ಬೆಳಿಗ್ಗೆ ಎದ್ದು ನೋಡಿದಾಗ ಇಂತಲ್ಲಿ ಪೂರ್ತಿ ಹೊಲೆ ಹೊಲಿಗೆ ಹಾಕಿರಿ ಯಾಕ?
Operation success.
ಅದ್ರದನ ಅದು?
ಹಾ ಎಸ್
ಏ ಮತ್ವ
ನೀನು ಮಾಡಂಗಿಲ್ಲ, ಮಾಡೋನು ಮಾಡಿಸ್ಕೊಡಂಗಿಲ್ಲ, ಸರಿ ಆತ.
ಅವ ಮಾಡ್ದನ್ ಸರಿಯಾ?
ಏನ್ ಮಾಡ್ತಾನವ
ಸಮಾಧಾನ.
ಈಗ ಹೊಯ್ಕೊಳ್ಳೋದು ತಾನೆಂದು ಅದು ಪಂಚ ಹಾಕದ ಜೋಕಿ.
ಯವ್ವ ಇರ್ಲಿ ಹೇಳಯಪ್ಪ, ನಿನ್ನ ಪಂಚಿಗೆ ಬೆಂಕಿ ಹಚ್ಚಲಿ.
ಅಂದ್ರೆ ನಿಮ್ದು ಅಟ್ಟ ಎಬ್ಬಿಸ್ಕೊಂಡು ಯಾರು ನೀವು ಅಟ್ಟ ತಗೊಳೋರ? ನಾವೇನು ಹೊಯ್ಕೊ ತಗೊಂಡ ನಿಮ್ಮ ಹೆಸರು ಏನಂತ ಕೇಳ್ತಲ್ಲ ಹುಚ್ಚಿ.
ಏ ಏನೈತೆ ಹೇಳ?
ಅವ್ನು ಹೇಳ್ತಾ ಅನ್ಕೊಂಡು ಕೇಳ್ಬಿಡು. ಏನಪ್ಪ ನಿಂದೆಂತಿ ಮಾತಾಡಕ ಬಿಡ್ಲಿ ಅವಿ, ನೀ ಯಾಕೆ ಹೊಯ್ಕೊಳಕತ್ತಿ? ಅದೇನು ದೊಡ್ಡ ವಿಷಯ ಅಲ್ಲ. ಅವ ಡಾಕ್ಟರ್ ಶ್ರೀಕಾಂತ್ ಸರ್ ನಂಗೆ ಪರಿಚಯ ಅದಾರ ಅವರು.
ಶ್ರೀಕಾಂತ್
ಶ್ರೀಕಾಂತ್ ಸರ?
ಹ್ಞೂ, ಗೌರ್ಮೆಂಟ್ ಹಾಸ್ಪಿಟಲ್ದಲ್ಲಿ ಹೆಡ್ ಅವರು. ಅವ್ರು ನಂಗೆ ಪರಿಚಯ ಇದ್ದಾರೆ. ಅವ್ರು ಕಟ್ ಮಾಡಿ ಇಟ್ಟ ಬಾಟ್ಲಿಯಲ್ಲಿ ನಾನು ನೋಡಿದ್ದೀನಿ.
ಹಾ
ಆ ಬಾಟ್ಲಿ ತೊಗೊಂಬರ್ತೀನಿ, ಅವ್ರು ಹೇಳ್ತೀನಿ ಒಂದು ನೂರೈವತ್ತು ರೂಪಾಯಿ ಕೊಟ್ರೆ ಮತ್ತೆ ಫಿಕ್ಸ್ ಮಾಡಿ ಕೊಡ್ತಾರೆ ಅವರು.
ನಿಮ್ಮ ಮುನ್ನೂರು ಕೊಟ್ರೆ ಜೋಡಣೆ ಆಗಂಗಿಲ್ಲ ಅದು.
ಯಾಕಪ್ಪಾಜಿ?
ಅವೆಲ್ಲ ಕಟ್ ಮಾಡಿ ಬಾಟ್ಲ್ಯಾಗ ಇಟ್ಟಿದ್ದ, ಅದ್ರ ಒಂದು ನಾಯಿ ಸೆಕೆಂಡ್ ನೋಡೇನು
ಪಿಂಕಿ.
ಪಿಂಕಿ ಬಾಯಿಗೆ ಇಟ್ಕೊಂಡು ಹೋಗ್ಬಿಟ್ಟತ್ತ ಅದನ್ನ.
ಅಯ್ಯಪ್ಪ, ನೂರ ಎಂಟು ಬಾಟ್ಲಿ ಇದ್ರು ಎಲ್ಲ ಬಾಟ್ಲಿ ಬಿಟ್ಟು ವಾಸನೆ ನೋಡ್ಕೋತ ನನ್ನ ಬಾಟ್ಲಿ ಒಯ್ಬೇಕಾದ್ರ ಅದಕ್ಕೆ ಯಾರಿಗ ಹೇಳ್ಯಾರ, ಇವನ್ ಕಡೆ ಅದ್ರ ಇದ್ದು ಅಷ್ಟ ಇರ್ಲಿಕ್ಕೂ ಅಷ್ಟ, ಹೆಣ್ಮಕ್ಳ ಸೇವೆ ಮಾಡ್ಕೋತ ಬಿಡ್ಲು ಮಗ ಇವ.
ಏನಂತ?
ಅದು ಯಾಕಂದ್ರೆ ಹೋಗಿದ್ನ ಅಂದ್ರೆ ಹಿಂದಲ್ಲ ಅಪ್ಪಿ ಹೋಲಿ, ಅದೆಷ್ಟು ತ್ರಾಸಾರು ಚಿಂತಿಲ್ಲ.
ಹ್ಮ್ ಹಾ ಹಾ
ಆ ಡಾಕ್ಟ್ರಿಗೆ ಹೇಳ್ತೀನಿ, ಅದು ಪಿಂಕಿ ಎಲ್ಲೈತಂದು ಹುಡುಕಾಡ್ಕೊಂಡ್ ಬಂದ್ಬಿಡು.
ಆಯ್ತಪ್ಪಾಜಿ, ನೀ ನನ್ನ ದೋಸ್ತಿಗೆ ಮೋಸ ಮಾಡಿರ್ಬೋದು, ಆದ್ರೆ ನಾನು ನಿನ್ನ ದೋಸ್ತಿಗೆ ಮೋಸ ಮಾಡಂಗಿಲ್ಲ ದೋಸ್ತ.
ಅದಕ್ಕೆ ನಿನ್ನ ನಂಬಿನಪ್ಪಾಜಿ.
ಹೊಕ್ಕಿನಪ್ಪಾಜಿ, ಹೊಕ್ಕಿನಿ. ಪಿಂಕಿನಾರ ತರ್ತೀನಿ, ಇಲ್ಲ ಪಿಂಕಿದರ ತರ್ತೀನಿ.
ಹ್ಞೂ ಆಯ್ತು, ಎರಡ್ರಾಗ ಒಂದು ತಗೊಂಬ.
ಹ್ಮ್
ಅವ್ರಿಗೆ ಬೇಕಾಗಿದ್ದು ಚಿಲ್ಲಿ ಪಿಲ್ಲಿ ಮಕ್ಕಳು ತಾನೇ, ಕೊಟ್ಟು ಬಿಡೋಣ, ಆಡಿಸ್ಬಿಡ್ಲಿ,
ಯಾ ಯಾ ಚಿಲಿಪಿಲಿ ಯಾ
ಅವೆರಡೂ ಸಿಗ್ಲಿಲ್ಲ ಅಂದ್ರ ನಾನು ಅಂಕರು ಇದ್ದೇ ಇರ್ತೀನಿ.
ಮುಗೀತು. ನಿನ್ನ ಸಪೋರ್ಟ್ ಇದ್ರ ಮಕ್
ಏಯ್ ಏ ಇಬ್ರು ಸೇರಿ
ಅಂದ್ರೆ ನನ್ನ ಮಕ್ಕಳು ಬೇಡ.
ಅಲ್ಲ, ಟವರ್ ಬರ್ಲಿಲ್ಲ ಅಂದ್ರೆ ಹಾಸ್ಪಾಟ.
ವೈಫೈ ಬಂದ್ ಮಾಡೀನಿ ನಾನು,
ಹೋದ್ರ ಹೋಗ್ಲಿ ಬಿಡ ಮಾರಾಯ, ರಗಡ್ ಮಂದಿ ಅದಾರ.
ಬಿಟ್ಟಿನಿ.
ಏನ್ ಮಕ್ಕಳ ಕೊಡಕ್ಕ?
ಏಯ್
ಇದು ನಂಗೆ ಭಾಳ ಸುಳ್ಯಂಗಿಲ್ಲ. ಯಾರು ಬರ್ತಾರ ಕ್ಯಾಪ್ ಹಾಕಿ ಕಳಿಸ್ಬಿಡು ಅವ್ರು.
ಹಂಗಲ್ರಿ, ಮಕ್ಕಳಂಗ್ ಜೋಪಾನ ಮಾಡಮ್, ಯಾವ್ದ್ರ ದತ್ತಕ್ ತಗೊಂಡಂದೆ.
ಮತ್ತೆ ಹೆಂಗೆ? ಓ ಹಿಂಗೆ ಅವ್ವ ನನ್ನವಳು ಭಾಳ ಸೆಣೆಕೆ.
ಏ ಅವ್ರ ಇವ್ರನ್ನ ಯಾಕೆ ದತ್ತಕ್ ತಗೋತಿರೋ ಮರ?
ಹ್ಞೂ
ನನಗರ ಇನ್ ಯಾರು ಅದಾರ?
ಹ್ಞೂ
ಕರ್ದು ಕಟ್ಟಾರಿಲ್ಲ, ತುರ್ಸಿ ಮೇವು ಹಾಕಾರಿಲ್ಲ, ನನ್ನ ದತ್ತಕ್ ತೊಗೊಂಡ್ಬಿಡ್ರಿ.
ಕರ್ನಪ್ಪ, Sorry sir, ನಮ್ಮ ಮನೆಯಲ್ಲಿ ಅಷ್ಟು ಹಾಲಿಲ್ಲ.
ಯಾಕೆ?
ಏನ್ ನೀ ಕುಡಿಸ್ತೀಯ ಏನ್ ಮಮ್ಮಿ ಕುಡಿಸ್ತಾಳ?
ಏಯ್
ಅಲ್ಲ, ಯಾವ ಎಮ್ಮೆ ಒಳ
ಯಪ್ಪ, ತಲೆ ತಿನ್ಬೇಡ ಹೋಗಿ, ಇವತ್ತು ಫಸ್ಟ್ ನೈಟ್ ಐತಿ ಹೋ ನಮ್ಮದು.
ಹೊಕ್ಕಿನಿ, ಮಾಡ್ಕೋರಿ. ನಿಮ್ಮದು ಇವತ್ತು ಪ್ರಥಮ ರಾತ್ರಿ, ನಂದು ಇವತ್ತು ಕತಲ್ ರಾತ್ರಿ. ನಿಂದ ಅದು ಕೊನೆ, ನಂದು ಕತಲ್ ರಾತ್ರಿ. ಅಲ್ಲ, ಮದ್ವಿಗೆ ಅಂಕರು ಹೇಳಿಲ್ಲ, ನಾನು ಅಂಕರು ನೋಡ ಸೌಭಾಗ್ಯನ ಕಳ್ಕೊಂಡೆ. ಕೊನೆ ಪಕ್ಷ ಫಸ್ಟ್ ನೈಟ್ ಅದಕ್ಕವ್ರಿ ನೋಡ್ಕೊಂಡು ಹೋಗ್ಬಿಡ್ತೇನೆ ಅಣ್ಣ. ಅಣ್ಣ ನನ್ನ ಕೊನೆ ಆಸೆ ಅಣ್ಣ.
ಅಪ್ಪಾಜಿ, ನಾವು ಫಸ್ಟ್ ನೈಟನ್ನು ಮನೇಲಿ ಇಟ್ಕೊಂಡಿಲ್ಲ,
ಹಾ,
ಮತ್ತೆ ಎಲ್ಲಿ ಇಟ್ಕೊಂಡ್ರೆ ಅಪ್ಪಾಜಿ?
ಮೇನ್ ಸರ್ಕಲ್ದಲ್ಲಿ.
ಬೀಜ ಮುನ್ನೂರು
ಲೈಟ್ ಹಾಕ್ಸಿರ್ನ ಅಲ್ಲಿ ಫೋಕಸ್.
ಇಲ್ಲ ಅಪ್ಪಾಜಿ, ಎಲ್ಲ ಬೂತ್ ಬಂಗ್ಲೆ ಎಲ್ಲ ಐತಲ್ಲ, ಅದು ನೋಡಿ ಹಿಂಗೆ ಬಂದು ಎಂಟ್ರೆನ್ಸ್ ಆಗಿ ಹೋಗ್ಬಿಡುದು ಬಾಬಾ.
ಹ್ಞೂ
ಅದ್ರಾಗ
ಕುರ್ಚಿ ಒಂದು ನಂದು ಖರ್ಚಿ ಪಿಡಪ್ಪಾಜಿ, ಮತ್ತೆ ಯಾರು ಕೂತ್ಗಿರ್ತಾರೆ ಮುಂದೆ ಇಡ್ ನನಗೆ.
ಕುರ್ಚಿ ಅಳಿಗಾಡ್ತೋ ಬಾಬಾ, ಕುರ್ಚಿ ಹಿಂಗೆ
ನಿಮ್ಮವ್ರು ಫಸ್ಟ್ ನೈಟ್ ಇಲ್ಲಕತ್ ನಿಮ್ಮ ನನ್ನ ಇಟ್ಟು ಮರಗಿಸ್ರಿ ಅಂದ್ಮ್ಯಾಲ ನಿಮ್ಮವ್ರು ಫಸ್ಟ್ ನೈಟ್ ದಿನ ನನ್ನ ಕಾಟ ಮುರಿದು ನಡ ಮುರಿದು ಹೊಯ್ಕೋತ ಹೋರಿ ನಿಮ್ಮವ್ರು.
ನಮ್ಮ ಮನ್ಯಾಗ ಕಾಟಾನ ಇಲ್ಲ.
ಯಾ
ಮತ್ತೆ ಎಲ್ಲಿ ಮಕ್ಕೋತೀರಿ?
ನೆಲ ಮೇಲೆ
ಭೂಕಂಪ ಆಗಿ ಒಳಗೆ ಹೋಗ್ರಿ.
ಹೆಂಗದಾರ ನೋಡು ಅವ್ರು.
ನನಗೆ ಯಾರ ಮಾಡಿಸ್ಯಾರು,
ಪ್ರೀತಿ ಮಾಡ್ಬೇಕಾದ್ರೆ ದರ್ಶನ್ ನಂಗೆ ಹೈಟ್ ಇರ್ಬೇಕು, ಸುದೀಪ್ ನಂಗೆ ಕಲರ್ ಇರ್ಬೇಕು ಅಂತಾರ. ನಮ್ಮಂತಾರ ಕೈ ಕೊಟ್ಟು ಆತ್ಮ ಉರಿಸಿ ಇಂತಾರ್ನ ಕಟ್ಕೊಂಡಿರ್ತಾರ ಹೊಟ್ಟೆ ಬಾಕಗಳನ್ನ.
ನನಗೆ ಯಾರ ಮಾಡಿಸ್ಯಾರಪ್ಪ.
ನೀ
ನನ್ನ ಕಣ್ಣಿಂದ ನೋಡ ಅವ ಎಷ್ಟು ಸ್ಮಾರ್ಟ್ ಕಾಣ್ತಾನಂತೇಳಿ.
ಬಿಡು ಬಿಡು, ಕಣ್ಣು ಮುಚ್ಚಿಬಿಡು, ಕಣ್ಣು ಮುಚ್ಚಿಬಿಡು ನಿಂದು. ನನಗೆ ಯಾರ ಮಾಡಿಸ್ಯಾರ, ನೀರು ನನಗ ಬೀಳಕತ್ತಾವ.
ನನ್ನ ದುರಡೆ ಒಂದಿಲ್ಲ ರೊಟ್ಟಿ ಮಾಡವಲ್ಲ ಯಾರಿಗೆ ಕೊಟ್ಟಿ, ಇಂಥ ಯಾಳೆ ತಂದ್ಯಾಕಿಟ್ಟಿ ಹೇಳ ನಿಮ್ಮ ಮಣದೇವ್ರ ಮುಟ್ಟಿ. ತಂಗಾಳಿ ಆಗಿ ಬಂದಿ ಬಿರುಗಾಳಿಯಾಗಿ ವಾದಿ, ತಂಗಾಳಿ ಆಗಿ ಬಂದಿ ಬಿರುಗಾಳಿಯಾಗಿ ವಾದಿ. ಇಟ್ಟಿದ್ ನೀನ್ ಆ ವಿಶ್ವಾಸ ಕಂಡಿದ್ ನೀ ನೂರೆಂಟು ಕನಸ, ಇಟ್ಟಿದ್ ನೀನ್ ಆ ವಿಶ್ವಾಸ ಕಂಡಿದ್ ನೀ ನೂರೆಂಟು ಕನಸ. ನುಚ್ಚ ನೂರ ಮಾಡಿದೆಲ್ಲ ಹುಡುಗಿ ನನ್ನ ಮನಸ್ಸ, ಮಾತಿನ ಗಿಳಿಯೇ ಮೂಕಳದೆಯ, ಪ್ರೀತಿಯ ಮರೆತು ನೀ ದೂರವಾದೆಯ. ಓ ಗಿಳಿಯೇ ಓ ಗಿಳಿಯೇ ಓ ಗಿಳಿಯೇ ಓ ಗಿಳಿಯೇ ನನ್ನ ಅಂಕಯಾಗ ನೀ ಆಡುಬಾ ಆಡುಬಾ ಆಡುಬಾ. ಹೌದು, ದೊಡ್ಡವ್ರು ಒಂದು ಮಾತು ಹೇಳ್ಯಾರ, ಮಳೆ ಆಗಿ ನಿಂತೈತೆ ಅಂದ ಮಾತ್ರಕ್ಕೆ ಬರಗಾಲ ನೀನು ಬೀಳಂಗಿಲ್ಲ, ಮಳೆ ಆಗಿ ನಿಂತೈತೆ ಅಂದ ಮಾತ್ರಕ್ಕೆ ಬರಗಾಲ ನೀನು ಬೀಳಂಗಿಲ್ಲ, ಹುಡುಗಿ ಕೈ ಕೊಟ್ಟಾಳ ಅಂದ ಮಾತ್ರಕ್ಕೆ ನಮ್ಮಂತ ಹುಡುಗರ ಜೀವನ ಏನು ನಿಲ್ಲಂಗಿಲ್ಲ. ಒಂದಲ್ಲ ಒಂದಿನ ಮಳೆ ಆಗಿ ಆಕೈತಿ, ಹಂಗ ಬಿಟ್ಟು ಅದು ಹುಡುಗಿ ಜಾಗಕ್ಕೆ ಮತ್ತೊಂದು ಹುಡುಗಿ ಬಂದ ಬರ್ತೈತಿ. ನಿನಗೆ ನಾ ದೇವ್ರ ಬಂಗಾರನೂ ಹಚ್ಚಿಲ್ಲ ಬೆಳ್ಳಿನೂ ಹಚ್ಚಿಲ್ಲ. ಬಂದ್ರ ಬಾ, ಬರ್ಲಿಲ್ಲ ಅಂದ್ರೆ ಅವನ್ ಜೋಡಿ ಟಕ್ಳನ್ ಜೋಡಿ ಹೊಯ್ಕೋತ ಹೋಗ. ಏ ಬಂದರ ಬಾ ಇಲ್ಲ ಹೊಯ್ಕೋತ ಹೋಗ, ಬಂದರ ಬಾ ಇಲ್ಲ ಹೊಯ್ಕೋತ ಹೋಗ, ಐಶ್ವರ್ಯರ ಏನ ನೀ ಐಶ್ವರ್ಯರ ಏನ.
ಎಂಬತ್ತು ಕಿಲೋಮೀಟರ್ ಸ್ಪೀಡ.
ಏಯ್ ನಿನಗನ ಬಂಗಾರ ಧನ, ನಿನಗನ ಬಂಗಾರ ಧನ, ನಿನಗನ ಬಂಗಾರ ಧನ, ನಿನಗನ ಬಂಗಾರ ಧನ.
ಬಂದರೆ ಬರ್ತೀನಿ ಹೋದರೆ ಹೋಗ್ತೀನಿ, ಬಂದರೆ ಬರ್ತೀನಿ ಹೋದರೆ ಹೋಗ್ತೀನಿ, ನೀ ಯಾರ ಕೇಳಾವ ನಂಗ, ನೀ ಯಾರ ಕೇಳಾವ? ಲೇ ಕೆಂಪು ಭಾಡ್ಯ, ನೀ ಏನ್ ಬಂಗಾರ ಕೊಡ್ಸಿ ಏನ ನನಗ ಬೆಳ್ಳಿ ಕೊಡ್ಸಿ ಏನ, ನೀ ಏನ ಬಂಗಾರ ಕೊಡ್ಸಿ ಏನ್ ನನಗ ಬೆಳ್ಳಿ ಕೊಡ್ಸಿ ಏನ?
ಮನಸ್ಸಿನ ಮ್ಯಾಲೆತ್ತ ಹುಡುಗಿ ಬರ್ಪೂರ,
ಹೌದು ನನ್ನ ಗಂಡ.
ಆದ್ರೆ ನೀ ಮಾಡೋ ದಿಮಾಕ ದೇವರಾಣಿ ಮಾಡಂಗಿಲ್ಲ ಯಾರ್ಯಾರ. ನೀ ನನ್ನ ಮನಸ್ಸಿನ್ಯಾಗ ನನ್ನ ಕನಸಿನ್ಯಾಗ, ಆದ್ರ ಹುಡುಗಿ ಉಳಿಯಲಿಲ್ಲ ಪಾಪ ನೀ ಅವನ ನಸೀಬದಾಗ. ನಿಂಗ ಸೋನುನು ಒಂದ ಜಾನನು ಒಂದ, ಸೋನುನು ಒಂದ ಜಾನನು ಒಂದ, ತಪ್ಪಾಗಿ ತಿಳಿದೇನ ನೀ ಏನ್ ತಪ್ಪಾಗಿ ತಿಳಿದೇನ? ಅವಿ ಇನ್ ಮೇಲೆ ಅಂಜಾಕ್ ಹೋಗ್ಬೇಡ. ನಿನಗ ಬಂಗಾರ ಕೊಡಿಸ್ತೀನ, ನಿನಗ ಬೆಳ್ಳಿ ಕೊಡ್ತೇನ, ನಿನಗ ಬಂಗಾರ ಕೊಡಿಸ್ತೇನ, ನಿನಗ ಬೆಳ್ಳಿ ಕೊಡಿಸ್ತೇನ.
ಕೊಡಿಸ್ಲಿಕ್ ಟಕ್ಳ ಕೊಡಸು, ನೀ ಕಟ್ಕೊಂಡ್ ಏನ್ ಅಂದ್ಮೇಲೆ ನೀನ ಕೊಡಿಸ್ಬೇಕು. ನಾ ಎಲ್ಲಿದ್ದು ಕೊಡಿಸ್ಲಿಪ್ಪ, ನನ್ನ ಅಂಡರ್ವೇರ್ ಹರಿದ್ ಮೂರು ತಿಂಗಳ ತಗೊಳಕ್ ರೊಕ್ಕ.
ನಮ್ಮ ಪರಿಸ್ಥಿತಿ ಕೆಟ್ಟವು ನೋಡಪ್ಪ. ನನ್ನ ವಾರಿಗೆ ಅಣ್ಣ ತಮ್ಮಂದಿರ, ನೀವು ಅಂಡರ್ವೇರ್ ಕೊಡಿಸ್ಲಿಲ್ಲ ಅಂದ್ರೂ ಚಿಂತಿಲ್ಲ. ಆದ್ರೆ ಯಾವಾಕಿ ಆಕಿ ಕೇಳ್ಯಾಳ ಈಕಿ ಕೇಳ್ಯಾಳ ಅದನ್ನ ಕೊಡಿಸಿ ಇದನ್ನ ಕೊಡಿಸಿ ಯಾರೂ ಅಳಗಲಾಗಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಮ್ಮ ಕಡೆ ಕೊಡಿಸ್ಕೊಂಡು ನಮ್ಮ ಪ್ರೀತಿ ಮಾಡಿ ನಾಳೆ ನಮ್ಮನ್ನ ಮದುವೆ ಆಗಿ ನಮ್ಮ ಮನೆ ದೀಪ ಬೆಳಗೋರ ಅಂಕರು ಯಾರೂ ಇಲ್ಲ ಇಲ್ಲ. ನಮ್ಮನ್ನೆಲ್ಲ ನುಂದಂಗೆ ಬೋಳಿಸಿ ಮತ್ತೊಬ್ಬನ ಮನೆ ದೀಪ ಹಚ್ಚಾರ ಭಾಳ ಮಂದಿ ಅದಾರ. ಸಾಕ್ಷಿಗೆ ಏಕೆ ಅದಾಳ, ನಿನಗೆಲ್ಲಿ ಬಂಗಾರ ಬೆಳ್ಳಿ ಕೊಡಿಸ್ಲಿ ಹೊಯ್ಕೋತ ಹೋರಿ. ಅದು ಅಪಿ ಫಸ್ಟ್ ನೈಟ್ ಎಟ್ಟೋತಿಗಂದ ಅಂದಂಗ
ಅವಂದ ನಂದ ಇನ್ನೂ ಮದುವೆ ಆಗೈತೆ ಈಗ ದೋಸ್ತ. ಆ ಬಿಡು, ಗೆದ್ದು ಬಿಡು, ಮಕ್ಕೊಂಬಿಡಲ್ಲೇ.
ಆಗೈತೆ.
ಅವನಾಗೈತಿ, ಬಿಟ್ಬಿಡ್ರಿ ಅವನು. ಅಪ್ಪಾಜಿ, ನಂದು ಇನ್ನೂ ಟೈಮ್ ಫಿಕ್ಸ್ ಆಗಿಲ್ಲ. ಫಿಕ್ಸ್ ಆದ್ಮೇಲೆ ನಿಮಗೆ ಫಸ್ಟ್ ಫೋನ್ ಪೇ ಮಾಡ್ತೀನಿ.
ಸರಿ ಅಪ್ಪಾಜಿ, ಫೋನ್ ಮಾಡಿ.
ಫೋನ್ ಪೇ ಮಾಡ್ತೀನಿ, ವಾಟ್ಸಪ್ ಕಳಿಸ್ತೀನಿ.
ಫೋನ್ ಪೇನ್ ಮಾಡೋದು ಬೇಡ, ಅಲ್ಲಿ ಬ್ಯಾನರ್ದಾಗ ಎರಡನೇ ಸಾಲಿನ್ಯಾಗ ಮೂರನೇದಾರ ಬ್ಯಾಗ್ ಹಾಕೊಂಡು ಎಲ್ಲಿಗೆ ಹೊಂಟಾರದ್ ಕೇಳ್ಕೊಂಬ ಅಪ್ಪಾಜಿ.
ನಂದ ಕೆಲಸ ಇದ್ರೆ ನಾ ಫಸ್ಟ್ ನೈಟ್ ಮಾಡ್ಕೋಬೇಕಂತ ಮಾಡಿದ್ದೆ ಅಂದ್ರೆ ಬೆನ್ನ ಹಚ್ಚಿದ್ ನೋಡಿ ಈಗ ಅವ.
ನಡ್ರಿ ಹೋಗೋಣ.
ಅವಿ ನಾ ಹೋಗಮ್ಮ. ದ್ವಾಪರ ದಾಟುತ್ತಾ ನನ್ನನೇ ನೋಡಲು, ನನ್ನನೇ ಸೇರಲು ಬಂದರಾಧಿಕೆ. ಹಾಡಲಿ ಹಾಡಲು ಮಾತಲಿ ಹೇಳಲು ಸಾಧ್ಯವೇ ಇಲ್ಲದ ರಾಗಮಾಲಿಕೆ. ಸಖಿ ಸಖಿ ನನ್ನ ರೂಪಸಿ, ಸುಖಿ ಸುಖಿ ನನ್ನ ಮೋಹಿಸಿ, ನೀನೇ ನನ್ನ ಪ್ರೇಯಸಿ. ಜೇನದನಿಯೋಳೆ ನೀಲ ಕಣ್ಣೋಳೆ ಸೊಬಗೆ ಮೈ ತುಂಬಿದೆ, ಹಂಸ ನಡೆಯೋಳೆ ಎದೆಗೆ ಇಳಿದ ಜೀವ ಝಲ್ಲೆಂದಿದೆ. ಬೇರೆ ದಾರಿನೇ ಇಲ್ಲ ನನಗೆ, ನೀನೆ ಸಿಕ್ಕಾಗಿದೆ. ನಾನು ಹುಡುಕಿಟ್ಟ ನನ್ನ ನಿಲ್ದ ನೀನೆ ಇನ್ನೇನಿದೆ.